ಹಾಯ್, ಈ ವಾರ ಸಿನಿಮಾ ಲವರ್ಸ್ಗೆ ಒಳ್ಳೆ ವಾರ ಅಂತಾನೆ ಹೇಳಬೇಕು. ಎರಡು ದೊಡ್ಡ ದೊಡ್ಡ ಸಿನಿಮಾಗಳೇ ರಿಲೀಸ್ ಆಯ್ತು. ಎರಡೂ ಕೂಡ ಸಾಕಷ್ಟು ನಿರೀಕ್ಷೆ ಹುಟ್ಟಿಸಿತ್ತು. ಒಂದ್ ಕಡೆ K.G.F ನಿರ್ದೇಶಕರು Prabhas ಜೊತೆ ಮಾಡಿದ ಸಲಾರ್ ಇದ್ರೆ, ಇನ್ನೊಂದ್ ಕಡೆ raju hirani ಅವರು shahrukh khan ರವರ ಜೊತೆ ಮಾಡಿದಂತಹ dunki ಇತ್ತು. shahrukh khan ಅವರ ಹಿಂದಿನ ಎರಡು ಚಿತ್ರಗಳಾದ ಪಠಾಣ್ ಮತ್ತು ಜವಾನ್ ದೊಡ್ಡ ಹಿಟ್ ಆಗಿದ್ರೆ, Prabhas ಹಿಂದಿನ ಮೂರು ಚಿತ್ರಗಳು ಸೋತಿದ್ವು. ನಾನು ಗುರುವಾರ ಬೆಳಗ್ಗೆನೆ dunki ನೋಡಿ ನಿನ್ನೆ ಶುಕ್ರವಾರ ಬೆಳಗ್ಗೆ ಸಲಾರ್ ನೋಡಿದ್ದಾಯ್ತು. ಎರಡು ನಿರೀಕ್ಷಿತ ಚಿತ್ರಗಳಾದ್ರಿಂದ ಮತ್ತೆ ಈ ಎರಡು ಚಿತ್ರಗಳ ಬಗ್ಗೆ ಮಿಕ್ಸ್ಡ್ ರಿವ್ಯೂಸ್ ಬರ್ತಾ ಇರೋದ್ರಿಂದ ಈ ಎರಡು ಚಿತ್ರಗಳ ಬಗ್ಗೆ ನನಗೇನ್ ಅನ್ಸುತ್ತೆ ಅಂತ ಹೇಳೋಣ ಅಂತ ಕೂಡ ಅನಿಸ್ತು. ಏನಕ್ಕೆ ಅಂದ್ರೆ ಈ ಎರಡು ಫಿಲ್ಮ್ ಬಗ್ಗೆ ನಾನು ಮಿಕ್ಸ್ಡ್ review ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಸಲಾರ್ ಬಗ್ಗೆ ತುಂಬಾ ಒಳ್ಳೆ ರಿವ್ಯೂಸ್ ಬರುತ್ತೆ, dunki ಬಗ್ಗೆ ಸ್ವಲ್ಪ ನೆಗೆಟಿವ್ ರಿವ್ಯೂಸ್ ಜಾಸ್ತಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಈ ಸಲಾರ್ ಬಗ್ಗೆ ಅಂತೂ ತುಂಬಾ ಹೈಪ್ ಕ್ರಿಯೇಟ್ ಆಗಿತ್ತು. ಬಾಕ್ಸ್ ಆಫೀಸಲ್ಲೂ ದಾಖಲೆ ಮಾಡುತ್ತೆ ಅನ್ನೋದು ಎಲ್ಲರ ನಿರೀಕ್ಷೆನೂ ಇತ್ತು. ಅದ್ರ ಓಟ ಹಾಗೇನೆ ಇದೆ. ಆ ಕಲೆಕ್ಷನ್ ಅಲ್ಲಿ ಏನೋ ಅದಕ್ಕೇನು ತೊಂದರೆ ಆಗಿಲ್ಲ. ಅದು ಹಿಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ. ಈ ಸಲಾರಲ್ಲಿ ಮಲಯಾಳಂನ ಸೂಪರ್ ಸ್ಟಾರ್ Prithviraj ಅವರು ನಟಿಸಿರೋದು ಈ ಚಿತ್ರನ ನಾನು ನೋಡೋಕೆ ಮುಖ್ಯ ಕಾರಣ ಅಂತಾನೆ ಹೇಳ್ಬೋದು. ನಾನು ನೋಡಿದಾಗ ನಿನ್ನೆ ಬೆಳಗ್ಗೆನೆ ನೋಡಿದ್ದು. ಈ ಥಿಯೇಟರ್ ಪೂರ್ತಿಯಾಗಿ ತುಂಬಿತ್ತು. ಅಭಿಮಾನಿಗಳು ತುಂಬಾ ಜೋಶ್ ಕೂಡ ಇತ್ತು. ಈ ಚಿತ್ರ ತಾನು ಕ್ಲೇಮ್ ಮಾಡಿದಂತೆನೆ ಸಂಪೂರ್ಣವಾಗಿ ಆಕ್ಷನ್ ಫಿಲ್ಮ್ ಮತ್ತು ಅದು ಆಕ್ಷನ್ ಚಿತ್ರಗಳನ್ನ ಇಷ್ಟಪಡೋರಿಗೆ ಹಬ್ಬ ಅನ್ನೋ ತರಾನೇ ಇದೆ. ಅದೇ ನಿರೀಕ್ಷೆಯಿಂದ ಹೋದವರಿಗೆ ಯಾವುದೇ ರೀತಿಯ ನಿರಾಸೆ ಮಾಡಲ್ಲ. ಚಿತ್ರದ ಕತೆ ಬಗ್ಗೆ ಆಮೇಲೆ ನೋಡೋಣ. ಅದರಲ್ಲಿ ಸ್ಪಾಯ್ಲರ್ ಅನ್ನೋವಂಥದ್ದು ಏನೂ ಇಲ್ಲ, ಎಲ್ರಿಗೂ ಎಲ್ಲಾನು ಗೊತ್ತಿರುವಂತ ವಿಷಯನೇ. ಈ ಚಿತ್ರದ ಪ್ರಮುಖ ಪಾತ್ರದ ದೇವನಾಗಿ Prabhas ಹಾಗೂ ಮತ್ತೊಂದು ಪ್ರಮುಖ ಪಾತ್ರದ ವರದನಾಗಿ Prithviraj ಇದ್ದಾರೆ. ಈ ಪಾರ್ಟ್ 1 ಸೀಸ್ ಫೈರ್ ನಲ್ಲಿ ಇಬ್ಬರಲ್ಲಿ ಒಬ್ರು ಕೂಡ ವಿಲನ್ಗಳಲ್ಲ. ಇವರು ಹೊರತಾಗಿ ಈ ಚಿತ್ರದಲ್ಲಿ ದೊಡ್ಡ ದೊಡ್ಡ ನಟರ ದಂಡೇ ಇದೆ. ಜಗಪತಿ ಬಾಬು, shruthi haasan, ದೇವರಾಜ್, K.G.F ನ ಗರುಡ, ನವೀನ್ ಶಂಕರ್, ಟೀನು ಆನಂದ್, ಪ್ರಮೋದ್, ಹೀಗೆ ಹೇಳ್ತಾ ಹೋದ್ರೆ ಆ ಲಿಸ್ಟ್ ಮುಗಿಯೋದೇ ಇಲ್ಲ. ಎಲ್ಲರೂ ಕೂಡ ತಮ್ಮ ಪಾತ್ರಕ್ಕೆ ಏನೇನ್ ಬೇಕೋ ಅದನ್ನ ಅಷ್ಟೇ ಒಂದು ಸೂಪರ್ ಆಗಿ ಪಾತ್ರಕ್ಕೆ ಜೀವ ತುಂಬಿದ್ದಾರೆ ಅಂತ ಹೇಳ್ಬೋದು. Prithviraj ಅವರು ಆಸ್ ಯೂಶುವಲ್ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಇಂಥ ಪಾತ್ರಗಳಲ್ಲಿ ಜಗಪತಿ ಬಾಬು ಅವರನ್ನ ನೋಡೋದೇ ಒಂಥರ ಖುಷಿ. ಅವ್ರ ಲುಕ್ಕೇನೆ ಆ ಖುಷಿ ಕೊಡುತ್ತೆ. Prabhas ಅವರು ಈ ಚಿತ್ರಕ್ಕೆ ಬೇಕಾದಂತಾನೆ ಸಹಜವಾಗಿ ಒಂದು larger than the life look ಅನ್ನ ಕ್ಯಾರಿ ಮಾಡ್ತಾರೆ. ಪಕ್ಕ ದೈತ್ಯನ ಹಾಗೇನೆ ಕಾಣಿಸ್ತಾರೆ. ಅವ್ರು ಹೋಗಿ ಆ ಕಬ್ಬಿಣದ ರಾಡನ್ನ ಬಲವಾಗಿ ಹಿಡ್ಕೊಂಡಾಗ ಕಬ್ಬಿಣದ ರಾಡು ಜಜ್ಜಿ ಹೋದ್ರು ಕೂಡ ನಮ್ಗೆ ಇದು ನಂಬಕ್ಕೆ ಆಗಲ್ಲ ಅಂತ ಅನ್ಸೋದೇ ಇಲ್ಲ. ಹಾಗೇನೆ ಅವ್ರು ಸಾಲ್ ಸಾಲಾಗಿ ಬರ್ತಾ ಇರ್ತಂತ ಅವರ ವಿಲನ್ಗಳನ್ನ ಚಚ್ಚಿ ಬಿಸಾಕ್ತಾ ಇದ್ರು ಅಷ್ಟೇ. ಆದ್ರೆ ಅವರ ಕೆಲವೊಂದು ಮುಖದ ಎಕ್ಸ್ಪ್ರೆಷನ್ ನನಗೆ ಈ ಪಾತ್ರಕ್ಕೆ ಶ್ರೀಮುರಳಿ ಅವರೇ ಇವ್ರಿಗಿನ್ನ ಚೆನ್ನಾಗಿ ಸೂಟ್ ಆಗ್ತಾ ಇದ್ರ ಅಂತ ಕೂಡ ಅನ್ಸೋ ತರ ಮಾಡ್ತು. ನಿರ್ದೇಶಕರು ಇಂದು ಇಷ್ಟು ದೊಡ್ಡ ತಾರಾಗಣನ ಚಿತ್ರಕ್ಕೆ ಹೇಗ್ ಬೇಕೋ ಹಾಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿನೇ ಬಳಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಕಥೆಯಲ್ಲಿ ಸ್ನೇಹ ಇದೆ, ಸ್ನೇಹಿತರ ಮಧ್ಯದ ಇಮೋಷನ್ ಇದೆ, ತಾಯಿ ಇಮೋಷನ್ಸ್ ಇದೆ, ಕುರ್ಚಿಗಾಗಿ ಅಧಿಕಾರಕ್ಕಾಗಿ ಮಾಡುವಂತ ಒಂದು ಸಂಚಿದೆ, ಹೋರಾಟ ಇದೆ, ತಾಯಿಗೂ ಮತ್ತು ಸ್ನೇಹಿತನಿಗೂ ಕೊಟ್ಟ ಮಾತಿದೆ, ನಾಯಕಿನ ರಕ್ಷಿಸುವ ಜವಾಬ್ದಾರಿ ಇದೆ. ಇಷ್ಟೆಲ್ಲ ಇದ್ಮೇಲೆ ಪದೇ ಪದೇ ಎದುರಾಗುವಂತ ಅಡೆತಡೆಗಳು ಕೂಡ ಇವೆ. ಅವನ್ನೆಲ್ಲ ನಿವಾರಿಸಿಕೊಳ್ಳೋಕೆ ಅಂತ ಬೇಕಾದಷ್ಟು ಫೈಟ್ ಸೀನ್ಗಳು ಇವೆ. ಆ ಎಲ್ಲ ಫೈಟ್ಗಳನ್ನು ಅಷ್ಟೇ ಸಮರ್ಥವಾಗಿ, ಅಷ್ಟೇ ಸಶಕ್ತವಾಗಿ ತುಂಬಾನೇ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ. ಅವೆಲ್ಲಾನು ಕೂಡ ಖುಷಿ ಕೊಡುತ್ತೆ. ಈ ಚಿತ್ರಕ್ಕೆ ಸಂಗೀತ ನೀಡಿರೋದು ರವಿ ಬಸ್ರೂರ್. ಸಂಗೀತದಲ್ಲಿ ಅವರ ಒಂದು ಎಂದಿನ ಸ್ಟೈಲು, ಫಾರ್ಮ್ಯಾಟ್ ಕಂಡೇ ಕಾಣಿಸುತ್ತೆ. ಹಿನ್ನೆಲೆ ಸಂಗೀತನೇ ಎಷ್ಟೋ ಸಲ ಮುನ್ನೆಲೆಗೆ ಬರುತ್ತೆ. ಪೂರ್ತಿ ಚಿತ್ರ ತುಂಬಾ ಲೌಡ್ ಆಗಿನೇ ಇದೆ. ಕೆಲವೊಮ್ಮೆ ಸಾಕಪ್ಪ ಸಾಕು ಇದೇನಪ್ಪ ಕಿವಿ ಒಡೆದೋಗೋ ತರ ಇದೆ ಅಂತ ಅನ್ಸಿದ್ರು ಆಶ್ಚರ್ಯ ಏನಿಲ್ಲ. ಹಾಗಂತ ಅದನ್ನ ಮೈನಸ್ ಪಾಯಿಂಟ್ ಅಂತ ಹೇಳಕ್ಕಾಗಲ್ಲ.
ಸ್ಕ್ರೀನ್ ಅಲ್ಲಿ ನಡೀತಾ ಇರುವಂತಹ ಒಂದು ಭರ್ಜರಿ ಫೈಟ್ಗೆ ಆ ಸಂಗೀತ ಸಾಥ್ ಕೊಡುತ್ತೆ ಅಷ್ಟೇ. ಹಾಡುಗಳಲ್ಲಿ ಅಂತ ಸ್ಪೆಷಲ್ ಆಗಿ ಹೇಳುವಂಥದ್ದು ಏನೂ ಇಲ್ಲ. ಸಿಚುವೇಶನಲ್ ಸಾಂಗ್ಗಳ ತರ ಬಿಟ್ಸ್ ತರ ಬಂದು ಹೋಗ್ತಾ ಇರುತ್ತೆ, ಅವು ಕೂಡ ಖುಷಿ ಕೊಡುತ್ತೆ. ಅಂಡ್ ನಾನು ನೋಡಿರೋದು Kannada dub version. So Telugu version ನಲ್ಲಿ ಸಾಂಗ್ಗಳು ಆಬ್ವಿಯಸ್ಲಿ ತುಂಬಾನೇ ಚೆನ್ನಾಗಿರ್ಬೋದು. ಕನ್ನಡ ಡಬ್ಬಿಂಗ್ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. shruthi haasan ಅವರ ಪಾತ್ರಕ್ಕೆ ವಾಯ್ಸ್ ಕೊಟ್ಟಿರೋರೊಬ್ಬರನ್ನ ಬಿಟ್ರೆ ಬೇರೆ ಎಲ್ರೂ ತುಂಬಾನೇ ಚೆನ್ನಾಗಿನೇ ಡಬ್ ಮಾಡಿದ್ದಾರೆ. ಎಲ್ಲೂ ಕೂಡ ನಿಮ್ಗೆ ಡಬ್ಬಿಂಗ್ ವರ್ಷನ್ ಫಿಲ್ಮ್ ನೋಡ್ತಾ ಇದ್ದೀನಿ ಅನ್ನುವಂತ ಒಂದು ಫೀಲ್ ಬರೋದಿಲ್ಲ. ಈ ಚಿತ್ರದ ಛಾಯಾಗ್ರಹಣ ಮಾಡಿರೋದು K.G.F ಛಾಯಾಗ್ರಹಣ ಮಾಡಿದಂತಹ ಭುವನ್ ಗೌಡ ಅವರು. ತೆರೆ ಮೇಲೆ ಅದ್ಭುತವನ್ನ ತೋರಿಸುವಂತ ಅವ್ರ ಕೆಲಸ ಇಲ್ಲಿನೂ ಕೂಡ ಹಾಗೇನೆ ಮುಂದುವರೆದಿದೆ. ಚಿತ್ರದ ಲುಕ್ ಈಗಿನ ಟ್ರೆಂಡ್ಗೆ ತಕ್ಕ ಹಾಗೆ, ಕತೆಗೆ ತಕ್ಕ ಹಾಗೆ ಕಪ್ಪು ಇದೆ, ಕೆಂಪು ಇದೆ. ಹೆಚ್ಚಿನ ಜನರಿಗೆ ಕತ್ಲೆ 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 ಅಂತ ಅನ್ಸ್ಬೋದು. ಅದು ಈ ಫಿಲ್ಮ್ಗೆ ಒಂದು ಒಳ್ಳೆ ಲುಕ್ ಕೊಟ್ಟಿದೆ ಅಂತಾನೆ ಹೇಳ್ಬೇಕು. ಸೊ ಒಂದು ಔಟ್ ಅಂಡ್ ಔಟ್ ಆಕ್ಷನ್ ಚಿತ್ರನ ನೋಡ್ಬೇಕು ಅಂತ ನೀವು ಬಯಸೋದಾಗಿದ್ರೆ ಯಾವುದೇ ಯೋಚನೆ ಇಲ್ಲದೆ ಧೈರ್ಯವಾಗಿ ಈ ಚಿತ್ರಕ್ಕೆ ಹೋಗ್ಬೋದು. ನಿಮ್ಗೆ ಯಾವುದೇ ರೀತಿಯ ನಿರಾಸೆ ಆಗಲ್ಲ. ಅದ್ಭುತವಾದ ಆಕ್ಷನ್ ಸೀಕ್ವೆನ್ಸ್ಗಳು, ಎಲಿವೇಶನ್, ಎಮೋಷನ್ಸ್, ಡ್ರಾಮಾ ಎಲ್ಲಾನು ಇದೆ. ಈ ವಿಷಯಗಳಲ್ಲೆಲ್ಲ ನೀವು ನಿರ್ದೇಶಕ prashanth neel ರವರನ್ನ ಯಾವುದೇ ಯೋಚನೆ ಇಲ್ಲದೆ ನಂಬಬಹುದು. ಅವರು ಅದರಲ್ಲಿ ಮಾಸ್ಟರ್ ಅನ್ನೋದ್ರಲ್ಲಿ ಯಾರಿಗೂ ಸಂದೇಹ ಇಲ್ಲ. ಒಂದು ಸಪರೇಟ್ ಚಿತ್ರವಾಗಿ ಎಲ್ಲವೂ ಅದ್ಭುತ ಎಂಬಂತೆ ಇದ್ರೂ ಕೂಡ ಈ ಚಿತ್ರಕ್ಕೆ ಮಿಕ್ಸ್ಡ್ ರಿವ್ಯೂಸ್ ಬರ್ತಿರೋದು, ಎವರೇಜ್ ಎಂಬಂತ ಅಭಿಪ್ರಾಯಗಳು ಬರ್ತಾ ಇರೋದಕ್ಕೂ ಕಾರಣ ಇದೆ. ಅದಕ್ಕೆ ಮುಖ್ಯ ಕಾರಣ ಕತೆ ಮತ್ತು ಈ ಚಿತ್ರದ ರೈಟಿಂಗ್. ಕತೆ ಈಗಾಗಲೇ ಗೊತ್ತಿರೋ ಹಾಗೆ ಉಗ್ರಂದೇ ಕತೆ. ಇದನ್ನ prashanth neel ಅವರೇ ಹೇಳಿದ ಹಾಗೆ ಅವರು ugram ಕತೆನ ರೀಮೇಕ್ ಮಾಡ್ತಾ ಇಲ್ಲ, ರೀಟೈಲಿಂಗ್ ಮಾಡುವಂತ ಒಂದು ಪ್ರಯತ್ನ ಅಂತ ಹೇಳಿದ್ರು ಆಲ್ರೆಡಿ. ನನಗೆ prashanth neel ugram ಮತ್ತೆ K.G.F 1 ಸಿಕ್ಕಾಪಟ್ಟೆನೆ ಇಷ್ಟ ಆಗಿತ್ತು. ಅದಕ್ಕೆ ಮೇನ್ ಕಾರಣ ಅದರ ರೈಟಿಂಗು. ಅದೆಷ್ಟು ಸ್ಮೂತ್ ಆಗಿ ಫ್ಲೋ ಅಲ್ಲಿ ಹೋಗುತ್ತೆ ಅಂದ್ರೆ ಆ ಎರಡು ಮೂವಿ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಅದ್ರಲ್ಲಿ ಯಾವ್ದು ಅನಾವಶ್ಯಕ ಅನ್ನೋದು ಕಾಣಿಸ್ತಾನೆ ಇರ್ಲಿಲ್ಲ. ಮತ್ತೆ ಆ ಚಿತ್ರದ ಸ್ಪೀಡ್ ಕೂಡ ಎಲ್ಲೂ ಕಡಿಮೆ ಆಗ್ತಾ ಇರ್ಲಿಲ್ಲ. ಯಾವ ಭಾವನೆನ ಯಾವ ಇಮೋಷನ್ ನ ನೋಡೋರಲ್ಲಿ ಹುಟ್ಟಿಸ್ಬೇಕು ಅದೆಲ್ಲಾನು ಎಫರ್ಟ್ಲೆಸ್ ಆಗಿ ಅದು ಹುಟ್ಟಿಸ್ತಾ ಇತ್ತು. ಅದೇ ಕಾರಣಕ್ಕೋಸ್ಕರನೇ ನಾನು ಎರಡು ಚಿತ್ರಗಳನ್ನ ಥಿಯೇಟರ್ ನಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ನೋಡಿದ್ದೆ. ಆಮೇಲೂ ಕೂಡ ಅನೇಕ ಸಲ ನೋಡಿದೀನಿ, ಈಗಲೂ ನೋಡ್ತಾ ಇರ್ತೀನಿ. ಅವೆರಡೂ ಒಂಥರ ಪರ್ಫೆಕ್ಟ್ ಮಾಸ್ ಫಿಲ್ಮ್ ಹೇಗಿರಬೇಕು ಅನ್ನೋದಕ್ಕೆ ಉದಾಹರಣೆ ತರ ಇದೆ. ಉಗ್ರಂನ ಕಥೆನ ಅದು ಇರೋ ಹಾಗೇನೆ Prabhas ಮತ್ತೆ ಪೃಥ್ವಿ ಅವರಂತಹ ಒಂದು ದೊಡ್ಡ ಸ್ಟಾರ್ ಕಾಸ್ಟ್ ಜೊತೆಗೆ ಇನ್ನೂ ದೊಡ್ಡ ಸ್ಕೇಲ್ ನಲ್ಲಿ ಮಾಡಿದ್ರೆ ನಾನಂತೂ ಮತ್ತಷ್ಟು ಥ್ರಿಲ್ ಆಗ್ತಾ ಇದ್ದೆ. ಆದ್ರೆ ಇಲ್ಲಿ ಅದೇ ಉಗ್ರಂನ ಕಥೆಯನ್ನ ಎರಡು ಭಾಗದಲ್ಲಿ ಹೇಳಕ್ಕೆ ಹೊರಟಿರೋದು ಸ್ವಲ್ಪ ಈ ಚಿತ್ರದ ನಿರೂಪಣೆ ಓಟ ಇನ್ನೂ ಕೊಂಚ ಬಿಗಿಯಾಗಿರ್ಬೇಕಿತ್ತು ಅನ್ಸೋ ತರ ಮಾಡಿದೆ. ಮತ್ತೆ ಚಿತ್ರದ ಅವಧಿ ಸುಮಾರು 3 ತಾಸಿನಷ್ಟಿದೆ. ಅಷ್ಟಿದ್ರೂ ಕೂಡ ಇನ್ನೂ ಆಗಿರೋದು ಉಗ್ರಂನ ಅರ್ಧ ಕತೆ ಅಷ್ಟೇ. ಇನ್ನು ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ಗಳಲ್ಲಿ ಒಂದು ಕಾನ್ಫ್ಲಿಕ್ಟ್ ಬಂದಿಲ್ಲ, ಭಿನ್ನಾಭಿಪ್ರಾಯ ಬಂದಿಲ್ಲ, ಅವ್ರು ಬೇರಾಗಿಲ್ಲ. ಆದ್ರೆ ಈ ಚಿತ್ರದ ಟ್ರೇಲರ್ ನಲ್ಲೇನೆ ಫ್ರೆಂಡ್ಸ್ ಟರ್ನ್ ಇಂಟು ಫೋರ್ಸ್ ಅಂತ ಹೇಳಿದ್ದಾರೆ. ಸೊ ಎರಡನೇ ಭಾಗದಲ್ಲಿ ಅವರಿಬ್ಬರ ನಡುವೆ ಭಿನ್ನಾಭಿಪ್ರಾಯ ಬಂದು ಅಲ್ಲಿ ಕಾನ್ಫ್ಲಿಕ್ಟ್ಗಳು ಇರುತ್ತೆ ಅನ್ನೋದು ಪಕ್ಕ. ಅಂಡ್ ಆ ಭಿನ್ನಾಭಿಪ್ರಾಯ ಯಾಕೆ ಬರುತ್ತೆ ಅನ್ನೋದಕ್ಕೆ ಈ ಚಿತ್ರದ ಈ ಮೊದಲನೇ ಭಾಗದ ಕೊನೆಯಲ್ಲಿ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ಆ ಟ್ವಿಸ್ಟ್ ನೋಡಿದ್ರೆ ಮೇನ್ ಕ್ಯಾರೆಕ್ಟರ್ಗಳ ನಡುವೆ ಭಿನ್ನಾಭಿಪ್ರಾಯ ಏನಕ್ಕೆ ಬರುತ್ತೆ, ಅವರಿಬ್ರು ಶತ್ರುಗಳು ಏನಕ್ಕೆ ಆಗ್ತಾರೆ ಅಂತ ನೀವು ಸುಲಭವಾಗಿನೇ ಊಹೆ ಮಾಡಬಹುದು. ಹಾಗಾದ್ರೆ ಆ 2.25 ತಾಸಿನ ಉಗ್ರಂನ ಅರ್ಧ ಕಥೆಯನ್ನ ಹೇಳೋಕೆ 3 ಗಂಟೆ ಬೇಕಾಯ್ತಾ ಅಂತ ಕೇಳಿದ್ರೆ ಹೌದು. ಯಾಕೆಂದ್ರೆ ಈ ಕಥೆಯಲ್ಲಿ ಬೇರೆ ಅಂಶಗಳನ್ನು ಸೇರಿಸಿದ್ದಾರೆ. ಡಿಟ್ಟೋ ಇದು ugram ಏನಿದೆನೋ ಅದಷ್ಟೇ ಇಲ್ಲ ಇದರಲ್ಲಿ. ಚಿತ್ರದ ಸೆಕೆಂಡ್ ಹಾಫ್ ನ ಸಂಪೂರ್ಣವಾಗಿ ಉಗ್ರಂಗಿಂತ ಡಿಫ್ರೆಂಟ್ ಆಗಿನೇ ಮಾಡಿದ್ದಾರೆ. ಅಲ್ಲಿ ಅವರು ಈ ಕಾನ್ಸರ್ ಅನ್ನುವಂತ ಒಂದು ಊರನ್ನ ಅಲ್ಲಿ ಹೇಗಿದೆ, ಏನ್ ನಡೆಯುತ್ತೆ, ಅಲ್ಲಿ ರೂಲ್ಸ್ ಗಳೇನು ಅನ್ನೋ ತರ ಅದೆಲ್ಲಾನು ಆಲ್ಮೋಸ್ಟ್ K.G.F ನ ನರಾಚಿ ಹೇಗಿತ್ತೋ ಆಲ್ಮೋಸ್ಟ್ ಅದಕ್ಕೆ ಸಿಮಿಲಾರಿಟೀಸ್ ಅಂತೂ ನಿಮಗೆ ಕಾಣಿಸುತ್ತೆ. ಇದು ಈ ಚಿತ್ರದ ಓಟನ ಕೊಂಚ ಆಚೀಚೆ ಮಾಡುತ್ತೆ. ಹಾಗೂ ಚಿತ್ರದ ರೈಟಿಂಗ್ ugram ನಂತೆ ಅಥವಾ K.G.F chapter 1 ಅಂತೆ ಫ್ಲಾಲೆಸ್ ಆಗಿಲ್ಲ, ಬಿಗಿಯಾಗಿಲ್ಲ, ಸ್ಮೂತ್ ಆಗಿ ಹೋಗ್ತಿಲ್ಲ ಅನ್ನೋ ಭಾವನೆನ ಕೊಡುತ್ತೆ. ಮತ್ತೆ ugram ಜೊತೆಗೆ K.G.F ನ ಮಿಶ್ರಣ ಮಾಡಿರೋದ್ರಿಂದ Prabhas ಅವರ ಕ್ಯಾರೆಕ್ಟರೈಸೇಷನ್ ಕೂಡ ಸ್ವಲ್ಪ ವೀಕ್ ಆಗಿದೆ ಅಂತಾನೆ ಹೇಳಬೇಕು. ಈಗ ugram ಅಲ್ಲಿ ನೋಡಿದ್ರೆ ನಿಮ್ಗೆ ಎಷ್ಟೊಂದು ಸಖತ್ತಾಗಿರುವಂತಹ ಒನ್ ಲೈನರ್ ಪಂಚಿಂಗ್ ಡೈಲಾಗ್ಗಳಿತ್ತು. ಬೈಕ್ ನಲ್ಲಿ ಬಂದಿದ್ದೀನಿ, ನಿಂಗೆ ಆಗ್ಬಹುದಾ, ಸರ್ಕೋ, ವೃತ್ತ ಬರ್ದಾಗಿದೆ ಅನ್ನೋ ಅಂತ ಯಾವುದೇ ಪಂಚ್ ಲೈನ್ ಕೂಡ ಈ ಮೂವಿಲಿ Prabhas ಅವ್ರಿಗೆ ಇಲ್ಲ. ನನ್ನ ಕಣ್ಣಲ್ಲಿ ಏನ್ ಬರುತ್ತೆ ಅದನ್ನೇ ಬರಿ ಅನ್ನೋ ಒಂದು ಟ್ಯಾಟೋ ಹಾಕ್ಸೋ ಡೈಲಾಗ್ ಇದೆ, ಬಟ್ ಅದನ್ನು ಕೂಡ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಪಾರ್ಟ್ 2 ನಲ್ಲಾದ್ರೂ ಕೊಲೆ ಮಾಡೋದು ಅಂದ್ರೆ ತಣ್ಣೀರಲ್ಲಿ ಸ್ನಾನ ಮಾಡಿದ ಹಾಗೆ, ಗನ್ನ ಎಲ್ಲೋ ಇಟ್ಕೋಬೇಡ, ನಿಂಗಾದ್ರೆ ಹಣನೂ ತಗೊಳ್ಳಲ್ಲ, ಹಾಗೆ ಹೊಡಿತೀನಿ ಅನ್ನೋವಂಥ ಪಂಚ್ ಲೈನ್ಗಳು ಇರ್ಲಿ ಅಂತ ನಾನಂತೂ ಎಕ್ಸ್ಪೆಕ್ಟ್ ಮಾಡ್ತೀನಿ. ನಂಗೆ ಅದಕ್ಕಿಂತ ದೊಡ್ಡ ನಿರಾಸೆ ಆದದ್ದು ugram ನಲ್ಲಿ ನಾಯಕ ಮತ್ತೆ ಮರಳಿ ಉಗ್ರಾವತಾರ ತಾಳುವಂತ ಒಂದು ಟ್ರಾನ್ಸಿಷನ್ಗೆ, ಟ್ರಾನ್ಸ್ಫಾರ್ಮೇಶನ್ಗೆ ಒಂದು ರೇಪ್ ಸೀನ್ ಇದೆ. ಆ ರೇಪ್ ಸೀನ್ ಅನ್ನ ಇಲ್ಲಿ ಚೇಂಜ್ ಮಾಡಿದ್ದಾರೆ. ಅದನ್ನ ಚೇಂಜ್ ಮಾಡಿದ್ದು ಕೂಡ ಚೆನ್ನಾಗಿನೇ ಬಂದಿದೆ, ಇಲ್ಲ ಅಂತಲ್ಲ. ಬಟ್ ugram ನಲ್ಲಿ ಕೊಟ್ಟಂತ ಫೀಲ್ ಅನ್ನ ಇಲ್ಲಿ ಕೊಡಲ್ಲ, ಆ ಎಮೋಷನ್ ಕ್ಯಾರಿ ಆಗಿಲ್ಲ. ಮತ್ತೆ ugram ನಲ್ಲಿ ಹೀರೋಯಿನ್ಗೂ ಕೂಡ ಸ್ಕೋಪ್ ಇತ್ತು, ಕಥೆಯನ್ನ ಮುಂದುವರ್ಸ್ಕೊಂಡು ಹೋಗೋಕೆ ಒಳ್ಳೆ ಹಾಡುಗಳಿದ್ವು, ಹೀರೋಯಿನ್ ಒಳಗೊಂಡು ಕಾಮಿಡಿ ಸೀನ್ಗಳು ಕೂಡ ಹಿಲೇರಿಯಸ್ ಆಗಿದ್ವು. ಅವೆಲ್ಲವೂ ಹೀರೋ ಮತ್ತೆ ಹೀರೋಯಿನ್ ಪಾತ್ರ ಪೋಷಣೆಗೆ ಪೂರಕ ಆಗಿತ್ತು. ಅವೆಲ್ಲವೂ ಇಲ್ಲಿ ಮಿಸ್ಸಿಂಗ್ ಅಥವಾ ಸಣ್ಣ ಪುಟ್ಟ ಬದಲಾವಣೆಯೊಂದಿಗೆ ಬಂದಿದೆ. ಹೀಗೆ ugram ಅನ್ನೇ ಬೇರೆ ರೀತಿಯಲ್ಲಿ ದೊಡ್ಡದಾಗಿ ಹೇಳೋಕೆ ಹೋಗಿಯೂ ಕೂಡ ಸರಿಯಾದ ಕ್ಯಾರೆಕ್ಟರೈಸೇಷನ್ ನಲ್ಲಿ ಎಡವಿರೋದು ನನ್ನಂತ ಕಟ್ಟ ugram ಅಭಿಮಾನಿಗೆ ನಿರಾಸೆ ಮಾಡದೇ ಇರುತ್ತೆ. ಎಲ್ಲಕ್ಕಿಂತ ದೊಡ್ಡ ಮಿಸ್ಸಿಂಗ್ ಅಂದ್ರೆ ಆ ugram ವೀರಂ ಹಾಡು. ಅದನ್ನಂತೂ ನಾನು ಎಷ್ಟು ಸಲ ಫುಲ್ ವಾಲ್ಯೂಮ್ ಇಟ್ಕೊಂಡು ಹೆಡ್ಫೋನ್ ಅಲ್ಲಿ ಕೇಳಿದೀನಿ ಅನ್ನೋದು ನೆನಪಿಲ್ಲ. ಈಗಲೂ ಕೂಡ ನಾನು ಆ ಹಾಡನ್ನ ಆ ತರ ಕೇಳ್ತೀನಿ. ಆ ಹಾಡು ಕೊಡೋ ಜೋಶು, ಆ ಫೀಲೇ ಬೇರೆ. ಆ ಹಾಡು ಅಥವಾ ಅಂತ ಒಂದು ಹಾಡು ಆ ಕ್ಯಾರೆಕ್ಟರ್ನ ಎಲಿವೇಟ್ ಮಾಡೋಕೆ ಇಲ್ಲ ಅಂತ ಅಂದ್ರೆ ಕ್ಯಾರೆಕ್ಟರೈಸೇಷನ್ ಸ್ವಲ್ಪ ವೀಕ್ ಆಗಿದೆ ಅಂತ ಅನ್ಸಿನೇ ಅನ್ಸುತ್ತೆ. ಸೊ ಇಂಥ ದೊಡ್ಡ ದೊಡ್ಡ ಆಕ್ಷನ್ ಸೀನ್ಗಳು ಇದ್ದು ಕೂಡ ವೈಯಕ್ತಿಕವಾಗಿ ನನಗೆ ಇದು ಒರಿಜಿನಲ್ ugram ಅಥವಾ K.G.F chapter 1 ಹತ್ರಕ್ಕೂ ಬಂದಿಲ್ಲ ಅಂತ ಅನಿಸ್ತು. ಪ್ರೊಡಕ್ಷನ್ ವ್ಯಾಲ್ಯೂ ಹೆಚ್ಚಿದೇನೆ ಹೊರತು ಒಂದು ಚಿತ್ರವಾಗಿ ಬರವಣಿಗೆಯಲ್ಲಿ ಸ್ವಲ್ಪ ವೀಕ್ ಆಗಿದೆ ಅಂತಾನೆ ಅನಿಸ್ತು. ugram ನಂತಹ ಮಾಸ್ಟರ್ ಪೀಸ್ನ ಅವರೇ ಕೊಂಚ ಬೇಡ ಬಿಡಿ. ಆದ್ರೆ ಇದು ಖಂಡಿತವಾಗಿಯೂ K.G.F chapter 2 ಗಿಂತ ತುಂಬಾ ಚೆನ್ನಾಗಿದೆ. ನಿಮ್ಗೆ K.G.F chapter 2 ಎಲ್ಲ ತುಂಬಾ ಇಷ್ಟ ಆಗಿತ್ತು ಅಂತ ಅಂದ್ರೆ ಇದು ಅಲ್ಲಿಗಿನ ದೊಡ್ಡ ಸ್ಕೇಲಲ್ಲಿ ನಿರ್ಮಾಣ ಆಗಿದೆ, ಅದಕ್ಕಿಂತ ಜಾಸ್ತಿ ಆಕ್ಷನ್ಸ್ ಇದೆ, ಅದಕ್ಕಿಂತ ನಿಮ್ಗೆ ಜಾಸ್ತಿ ಖುಷಿ ಕೊಟ್ಟೇ ಕೊಡುತ್ತೆ. ಸೊ ನೀವು ಈ ಚಿತ್ರನ ಖಂಡಿತವಾಗಿಯೂ ನೋಡ್ಬೋದು. Thank you.